ರಾಷ್ಟ್ರೋತ್ಥಾನ ಪರಿಷತ್ತಿನ ಆಡಳಿತದಲ್ಲಿರುವಂತಹ ಮ್ಯಾಂಗ್ಳೂರ್ ವನ್ ಶಾಲೆ ತಾರೀಕು ಹದಿನೆಂಟರಂದು ಶಾಲಾ ಆವರಣದಲ್ಲಿ ಅಗ್ನಿ ಸುರಕ್ಷತಾ ಅಧಿಕಾರಿ ಶ್ರೀ ಪ್ರವೀಣ್ ಜಿ ಮತ್ತು ಅವರ ತಂಡದ ಮೂಲಕ ಅಗ್ನಿ ಮಾದರಿ ಅಭ್ಯಾಸವನ್ನ ಆಯೋಜಿಸಿತ್ತು. ಗೌರವದ ಚಿಹ್ನೆಯಾಗಿ ಪ್ರಧಾನಾಚಾರ್ಯೆ ಶ್ರೀಮತಿ ವಿದ್ಯಾ ಕಾಮತ್ ಜಿ ಅವರು ಸಂಪನ್ಮೂಲ ವ್ಯಕ್ತಿಗೆ ಪುಸ್ತಕವನ್ನ ಹಸ್ತಾಂತರಿಸಿದ್ರು. ಕಾರ್ಯಕ್ರಮವನ್ನ ಶ್ರೀಮತಿ ಮಮತಾ ನಡೆಸಿದ್ರು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಿಬ್ಬಂದಿಗಳಿಗೆ ಅಗ್ನಿ ಸುರಕ್ಷತಾ ಕ್ರಮಗಳು, ತುರ್ತು ಪರಿಸ್ಥಿತಿಗಳಲ್ಲಿ ತಕ್ಷಣ ಮತ್ತು ಪರಿಣಾಮಕಾರಿಯಾದ ಪ್ರತಿಕ್ರಿಯೆಗಳನ್ನ ಕಲಿಸುವಂತದ್ದು ಹಾಗೂ ಸ್ಥಳಾಂತರ ಕ್ರಮಗಳ ಕುರಿತು ಶಿಕ್ಷಣ ನೀಡುವಂತದ್ದು ಆಗಿತ್ತು. ತುರ್ತು ಪರಿಸ್ಥಿತಿಗಳಾದಾಗ ಶಾಂತವಾಗಿರೋದು ಮತ್ತು ತಕ್ಷಣ ಕಾರ್ಯಾಚರಣೆ ಮಾಡುವುದರ ಮಹತ್ವವನ್ನ ಒತ್ತಿ ಹೇಳುವ ಮೂಲಕ ಅಗ್ನಿ ಅವಘಡಗಳ ಕಾರಣಗಳು ಮತ್ತು ತಡೆಗಾರಿಕೆ ಕ್ರಮಗಳ ತ್ವರಿತ ಪರಿಚಯದೊಂದಿಗೆ ಪ್ರಾರಂಭವಾಯಿತು. ಸಂಪನ್ಮೂಲ ವ್ಯಕ್ತಿಗಳು ವಿವಿಧ ರೀತಿಯಲ್ಲಿ ಅಗ್ನಿ ನಂದಕಗಳನ್ನ ಹೇಗೆ ಬಳಸಬೇಕು ಎಂಬುದರ ಕುರಿತು ವಿವರಿಸಿದ್ರು ಹಾಗೂ ನಿಜ ಜೀವನದಲ್ಲಿ ಅಗ್ನಿ ಅವಘಡಗಳ ಉದಾಹರಣೆಗಳನ್ನ ಹಂಚಿಕೊಂಡು ತುರ್ತು ಪರಿಸ್ಥಿತಿಗಳಲ್ಲಿ ಕ್ರಮಶೀಲತೆಯ ಅಗತ್ಯತೆಯನ್ನ ಸ್ಪಷ್ಟಪಡಿಸಿದ್ರು. ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳಿಗಾಗಿ ಅಗ್ನಿ ಸುರಕ್ಷತಾ ಕ್ರಮಗಳು ಮತ್ತು ಸ್ಥಳಾಂತರ ತಂತ್ರಗಳ ಕುರಿತಾದ ಪ್ರಶ್ನೋತ್ತರವನ್ನ ಕೂಡ ನಡೆಸಲಾಯಿತು. ಸಂಪನ್ಮೂಲ ವ್ಯಕ್ತಿಯು ಅಗ್ನಿನಂದಕಗಳ ಉಪಯೋಗದ ತಕ್ಷಣದ ಪ್ರದರ್ಶನ ನಡೆಸಿ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳ ಸ್ವಯಂ ಸೇವಕರನ್ನ ಉಪಕರಣವನ್ನ ಅಭ್ಯಾಸ ಮಾಡುವಂತೆ ಪ್ರೇರೇಪಿಸಿದ್ರು. ಅಗ್ನಿ ಮಾದರಿ ಅಭ್ಯಾಸವು ಅತ್ಯಂತ ಮಾಹಿತಿಯುತವಾಗಿದ್ದು, ಭಾಗವಹಿಸಿದವರು ಅದನ್ನ ಉತ್ತಮವಾಗಿ ಸ್ವೀಕರಿಸಿದವರು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಅಗ್ನಿ ಸುರಕ್ಷತಾ ಕ್ರಮಗಳ ಬಗ್ಗೆ ತಮ್ಮ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು.
ಆವಾಗ ಅಥವಾ ಒಂದು ಕ್ಲಾತ್ ಇರುತ್ತೆ, ವೇಸ್ಟ್ ಕ್ಲಾತ್, ಅವಾಗ ಯಾವ ತರ ಬ್ಲಾಂಕೆಟಿಂಗ್ ಮಾಡೋದು ಅಂತ. ಸೊ ಬ್ಲಾಂಕೆಟಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ನಮ್ ಕಡೆಯಿಂದ ವಿಂಡ್ ಡೈರೆಕ್ಷನ್ ನೋಡ್ಬೇಕು, ನಮ್ಮನ್ನ ನಾವು ಕವರ್ ಮಾಡ್ಕೋಬೇಕು. ನಮ್ ಕಡೆಯಿಂದ ಈ ರೀತಿ ಅದನ್ನ ನಾವು ಈ ತರ ಬ್ಲಾಂಕೆಟಿಂಗ್ ಮಾಡೋದು. ಕಾಲನ್ನು ಸ್ವಲ್ಪ ಇದು ಮಾಡಿ. ಸೊ ಈ ರೀತಿ ಬ್ಲಾಂಕೆಟಿಂಗ್ ಮಾಡ್ಬೇಕು. ಸೊ ಇದನ್ನ ಯಾರಾದ್ರೂ ಬಂದು ಲೇಡೀಸ್ ಅಲ್ಲಿ ಯಾರಾದ್ರೂ ಒಬ್ರು ಬಂದು ಫ್ಯಾಕಲ್ಟಿ, ಲೇಡಿ ಫ್ಯಾಕಲ್ಟೀಸ್, ಸ್ಟೂಡೆಂಟ್ಸ್ ಅಲ್ಲಿ ಒಬ್ರು ಬರ್ಲಿ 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 ಸ್ಟೂಡೆಂಟ್ಸ್ ಅಲ್ಲಿ ಒಬ್ರು, ಫ್ಯಾಕಲ್ಟಿ ಅಲ್ಲಿ ಒಬ್ರು ಬರ್ಲಿ. ತಗೊಳ್ಳಿ ತಗೊಳ್ಳಿ, ನೀರು ತಗೊಳ್ಳಿ. ಸಾಕು ಸಾಕು. ಸೊ ಫಸ್ಟ್ ಏನ್ ನೋಡ್ಬೇಕು, ವಿಂಡ್ ಡೈರೆಕ್ಷನ್ ನೋಡ್ಬೇಕು. ವಿಂಡ್ ಡೈರೆಕ್ಷನ್ ನಿಂತ್ಕೊಂಡು ಅದನ್ನ ಹಿಂದಿಂದ ಕವರ್ ಮಾಡ್ಕೊಂಡು ಅಷ್ಟೇ. ಹಂಗ ಅಲ್ಲ, ಆ ಕಡೆ ಆ ಕಡೆ ತೆಗಿಬೇಕು. ಹಾ, ಹಂಗ ತೆಗಿಬೇಕು. Because ಸ್ವಲ್ಪ ಫೈರ್ ಇದ್ರು ಕೂಡ ನಾವು ನಾವು ಸೇಫ್ ಆಗ್ತೀವಿ. ಓಕೆ, ಫ್ಯಾಕಲ್ಟಿಯಲ್ಲಿ ಒಬ್ರು ಬನ್ನಿ, ಲೇಡಿ ಫ್ಯಾಕಲ್ಟಿ ಯಾರಾದ್ರು. ಸೊ ಈ ರೀತಿ ಫೈರ್ನ ಪುಟ್ ಆಫ್ ಮಾಡ್ಬೇಕು ಯೂಸಿಂಗ್ ಬ್ಲಾಂಕೆಟಿಂಗ್. ಸ್ವಲ್ಪ ಹೊಡೆದೋದನ್ನ ಒಂದು ಟೂ ಸೆಕೆಂಡ್ಸ್ ಹೋಲ್ಡ್ ಮಾಡ್ಬೇಕು. ಸೊ ಗೊತ್ತಾಯ್ತಾ? ಸೊ ಯಾರು ಟೀಚರ್ಸ್ ಅಲ್ಲಿ ಬಂದು ಫ್ಯಾಕಲ್ಟಿಯಲ್ಲಿ ಒಬ್ರು ಬಂದು ಟ್ರೈ ಮಾಡಿ.
ಸೊ ವಿಂಡ್ ಡೈರೆಕ್ಷನ್ ನೋಡ್ಬೇಕು. ವಿಂಡ್ವರ್ಡ್ ಡೈರೆಕ್ಷನ್ ಅಲ್ಲಿ ನಿಂತ್ಕೊಂಡು ಎರಡು ಸೆಕೆಂಡ್ ಹೋಲ್ಡ್ ಮಾಡ್ಬೇಕು ಅಷ್ಟೇ. Okay, so students.